ಮಾನ್ಯ ಪತ್ರಿಕಾ ಮಿತ್ರರೇ, ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ, ನಾನು ಪದೇ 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 ಹೇಳ್ತಿದ್ದೀನಿ, ಇಡೀ ರಾಜ್ಯದಲ್ಲಿ ಒಂದು ಕೆಟ್ಟ ವಾತಾವರಣವನ್ನ ಸೃಷ್ಟಿ ಮಾಡ್ತಿದೆ. ರಾಜ್ಯದ ಲಾ ಅಂಡ್ ಆರ್ಡರ್, ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಡಿಸಿದ್ದಾರೆ. ಅತ್ಯಾಚಾರಗಳು, ಕೊಲೆಗಳು ಇವತ್ತು ಬಹಳಷ್ಟು ಆಗ್ತಿವೆ. ಜೊತೆಗೆ ಭಾರತೀಯ ಜನತಾ ಪಕ್ಷದ ನಾಯಕರನ್ನ, ಹಿಂದೂ ಪರ ಸಂಘಟನೆಗಳ ನಾಯಕರನ್ನ ಟಾರ್ಗೆಟ್ ಮಾಡಿ ತೊಂದರೆ ಕೊಡ್ತಕ್ಕಂಥ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಕೆಲವು ಮುಸ್ಲಿಂ ಸಂಘಟನೆಗಳು ಮಂಗಳೂರಿನಲ್ಲಿ, ಅದರೊಟ್ಟಿಗೆ ಕಾಂಗ್ರೆಸ್ ಪಕ್ಷದಲ್ಲೇ ಇರ್ತಕ್ಕಂಥ ಮುಸಲ್ಮಾನ್ ಬಂಧುಗಳ ಕೆಲವು ನಾಯಕರು, ನೀವು ಹಿಂದುತ್ವವಾದಿಗಳ ವಿರುದ್ಧವಾಗಿ ಕಠಿಣ ಕ್ರಮ ಜರುಗಿಸದೆ ಹೋದರೆ ಸಾಮೂಹಿಕವಾಗಿ ಕಾಂಗ್ರೆಸ್ಗೆ ರಾಜೀನಾಮೆ ಕೊಡ್ತೇವೆ ಅಂತಕ್ಕಂಥ ಬ್ಲಾಕ್ ಮೇಲ್ ಪ್ರಾರಂಭ ಮಾಡಿ ಅವರು ಬ್ಲಾಕ್ ಮೇಲ್ಗೆ ಹೆದರಿ ಇವತ್ತು ಹಿಂದುತ್ವ ಕಾರ್ಯಕರ್ತರಿಗೆ, ಬಿಜೆಪಿ ಮುಖಂಡರುಗಳಿಗೆ ಗಡೀಪಾರು ಮಾಡತಕ್ಕಂಥ ಕೆಲಸಕ್ಕೆ ಈಗಾಗಲೇ ಕೈ ಹಾಕಿದ್ದಾರೆ. ಇದು ಒಂದಲ್ಲ ಎರಡಲ್ಲ, ಇಡೀ ಉತ್ತರ ಕರ್ನಾಟಕ, ಏನು ಮಂಗಳೂರು, ಉಡುಪಿ ಮತ್ತು ಉತ್ತರ ಕನ್ನಡ ಜೊತೆಗೆ ಚಿಕ್ಕಮಗಳೂರು ಹಾಗೂ ಕೊಡಗು ಭಾಗಗಳಲ್ಲಿ ಯಾರ್ಯಾರು ಈ ರೀತಿಯ ಚಟುವಟಿಕೆಗಳಲ್ಲಿರ್ತಾರೆ, ಕೆಲವರು ಆ ಸುಹಾಸ್ ಅವರು ತೀರ್ಕೊಂಡಾಗ ಯಾರು ಅವರ ಪ್ರೊಸೆಷನ್ ಅಲ್ಲಿ ಹೋದ್ರು ಅಂತವರನ್ನು ಗುರುತಿಸಿ ಕರೆದು ಅವರನ್ನ ಎನ್ಕ್ವೈರಿ ಮಾಡ್ತಕ್ಕಂಥ ಕೆಲಸಗಳನ್ನ ಮಾಡ್ತಿದ್ದಾರೆ. ಇದು ಇಡೀ ಕರ್ನಾಟಕಕ್ಕೆ ಹಿಂದುತ್ವವಾದಿಗಳ ವಿರುದ್ಧವಾಗಿ ಈಗ ಕಾಂಗ್ರೆಸ್ ಸರ್ಕಾರ ಕೆಲಸ ಮಾಡಲಿಕ್ಕೆ ಈಗ ಪ್ರಾರಂಭ ಆಗಿದೆ. ಇದನ್ನು ನಾವು ಸಹಿಸಿಕೊಳ್ಳೋದಿಲ್ಲ. ಯಾರೇ ಹಿಂದುತ್ವದ ಹೆಸರಿನಲ್ಲಿ ಯಾರನ್ನೇ ಈ ಸರ್ಕಾರ ಮುಟ್ಟಿದ್ರೂ ಕೂಡ ನಾವು ಈ ಸರ್ಕಾರವನ್ನೇ ಮುಟ್ಟಬಹುದಾಗಬಹುದು. ನಾವು ಎದುರ್ಕೊಳ್ತೀವಿ ಅಂತ ನೀವು ತಿಳ್ಕೊಳ್ಬೇಡಿ. ನಾವು ನೀವು ಮುಟ್ಟಿದಷ್ಟು ನಾವು ಮತ್ತಷ್ಟು ಶಕ್ತಿಯುತವಾಗಿ ನಿಮ್ಮ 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 ಎಡಿಮುರಿ ಕಟ್ಟತಕ್ಕಂಥ ಕೆಲಸವನ್ನ ನಾವು ಮಾಡ್ತೇವೆ. ನಮ್ಮ ಕಾರ್ಯಕರ್ತರು ಸೈಲೆಂಟ್ ಆಗಿದ್ದಾರೆ ಅನ್ನೋ ಕಾರಣಕ್ಕೆ ನೀವು ಈ ರೀತಿ ಮಾಡ್ತಿರೋದು ಅಂತ ನನಗೆ ಗೊತ್ತಿದೆ. ಆದ್ರಿಂದ ಎಚ್ಚರಿಕೆಯಿಂದ ಈ ಸರ್ಕಾರ ಹೋಗ್ಬೇಕು, ಮುಂದೆ ಹೋಗ್ಬೇಕು. ಸರ್ವರಿಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿರೋದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಕೆಲಸ ಮಾಡಿ, ಸಂವಿಧಾನದ ವ್ಯವಸ್ಥೆಯಲ್ಲಿ ಕೆಲಸ ಮಾಡಿ ಅಂತ, ಸರ್ವರಿಗೂ ಸಮಪಾಲು ಸಮಬಾಳು ಕೊಡಿ ಅಂತ. ಆದರೆ ನೀವು ಮಾಡ್ತಿರ್ತಕ್ಕಂಥದ್ದು ಓಲೈಕೆ, ಅಪೀಸ್ಮೆಂಟ್ ಪೊಲಿಟಿಕ್ಸ್ ಇಂದಾಗಿ ಇವತ್ತು ರಾಜ್ಯದ ವ್ಯವಸ್ಥೆ ಕೆಟ್ಟಿದೆ. ಈ ವ್ಯವಸ್ಥೆ ಕೆಡಬೇಕಾದ್ರೆ ನಿಮ್ಮ ಸರ್ಕಾರ ಕಾರಣ, ಕೆಲವು ಮುಖಂಡರುಗಳ ನಿಮ್ಮ ಹೊಲಸು ನಾಲಿಗೆಗಳ ಕಾರಣ. ಇದನ್ನ ಹತ್ತಿಕ್ಕುವ ಬದಲು ನೀವು ಜನರನ್ನ ಹತ್ತಿಕ್ಕುವ ಕೆಲಸ ಮಾಡಿದ್ರೆ ತಕ್ಕ ಪಾಠವನ್ನ ನಾವು ನಿಮಗೆ ಕಲಿಸಬೇಕಾಗ್ತದೆ ಅಂತ ಹೇಳಿ ಹೇಳಲಿಕ್ಕೆ ಬಯಸ್ತೇನೆ. ಹೇಮಾವತಿ ನೀರಿನ ವಿಚಾರ ಈಗಾಗಲೇ ಮೊದಲು ಏನು ಪರಿಸ್ಥಿತಿ ಇತ್ತು, ವ್ಯವಸ್ಥೆ ಇತ್ತು, ಅದನ್ನು ಮುಂದುವರಿಸಬೇಕಾಗಿತ್ತು. ಅಥವಾ ಇನ್ನೂ ಹೆಚ್ಚಿನ ಇದಕ್ಕೆ ಅದರಿಂದ ಲಾಭ ಪಡೀಬೇಕು, ಜನರಿಗೆ ಕುಡಿಯುವ ನೀರು ಬೇಕು, ರೈತರಿಗೆ ಒಳ್ಳೆಯದಾಗಬೇಕು. ಇದು ಸರ್ಕಾರಕ್ಕೆ ಈ ಆಲೋಚನೆ ಇದ್ರೆ ತಪ್ಪಿಲ್ಲ. ಆದ್ರೆ ಜನರನ್ನ ನೀವು ಕನ್ವಿನ್ಸ್ ಮಾಡಿ, ಮೊದಲು ಕನ್ಫ್ಯೂಸ್ ಮಾಡಬೇಡಿ. ಅವರನ್ನು ಕನ್ವಿನ್ಸ್ ಮಾಡದೆ ಎರಡೂ ಜಿಲ್ಲೆಗಳ ಮುಖಂಡರುಗಳನ್ನ ಕುಳಿತು ಮಾತಾಡಿಸದೆ ಏಕಾಏಕಿ ಏಕಿ ತೀರ್ಮಾನಗಳು ನಿಮ್ಮದಿದೆಯಲ್ಲ, ಇದು ಮತ್ತಷ್ಟು ರೈತರನ್ನ ಮತ್ತು ಆ ಜನರನ್ನ ಕೆರಳಿಸುವ ಕಾರ್ಯ ಆಗಿದೆ. ಉದ್ದಟತನದ ತೀರ್ಮಾನಕ್ಕೆ ಕೈ ಹಾಕಬೇಡಿ ಅಂತೇಳಿ ನಾನು ಆಗ್ರಹ ಪಡಿಸ್ತೇನೆ. ಎಲ್ಲಕ್ಕಿಂತ ಮಿಗಿಲಾಗಿ ಇವತ್ತು ರವಿಕುಮಾರ್ ಅವರು ಗುಲ್ಬರ್ಗಾಗೆ ಹೋಗಿದ್ದಾರೆ. ಗುಲ್ಬರ್ಗಾದಲ್ಲಿ ಇತ್ತೀಚೆಗೆ ನೀವು ನೋಡಿರ್ಬಹುದಾ, ಯಾವುದೋ ಮಾತಿನ ಬರದಲ್ಲಿ ಒಂದು ಗಾದೆ ಮಾತನ್ನ ನಾನು ಹೇಳಿದ್ದೆ. ಆನೆ ಹೋಗ್ತಿದ್ರೆ ನಾಯಿಗಳ ಬೋಳೋದು ಸಹಜ ಅಂತ ಬಂದು ಮಾತನ್ನು ಹೇಳಿದ್ದೆ.
ಪ್ರಿಯಾಂಕ್ ಖರ್ಗೆ ಅವರು ಅದು ತಳುಕು ಹಾಕೊಳ್ತು ಅವರ ಹೆಸರು. ಏನು ಎತ್ತಿ ಎತ್ತಿ ನನ್ನನ್ನು ನಾಯಿ ಎಂದಿದ್ದಾರೆ, ನಾಯಿ ಎಂದ. ಅರೆ, ನನ್ನನ್ನು ನೀವೆಷ್ಟು ಸಾರಿ ಏನೇನು ಅಂದಿದ್ದೀರಿ? ಚಡ್ಡಿ ಬರೋ ಗಿರಾಕಿ ಅಂದ್ರಿ. ನನ್ ಗಿರಾಕಿಯಾ? ನಿಮ್ಮ ಚಡ್ಡಿ ಈ ನಿಮಗೆ ಗೌರವವನ್ನ ತಂದು ಕೊಡ್ತಕ್ಕಂಥ ಸಂಕೇತ ಅದು. ನಾಯಿ ಎಂದು ತಂದಿದ್ದು ನಿಮಗೆ ದೊಡ್ಡದಾಯ್ತು. ನನಗೆ ಅನಿಸ್ತು ಆಮೇಲೆ, ನಾನು ಏನಪ್ಪ ಒಂದು ಸಾರಿ ಏನೋ ನಾಯಿ ಅಂದ್ಬಿಟ್ಟೆ, ನೀವು ಒಂದು ಸಾರಿ ಅಲ್ಲ ಲಕ್ಷಾಂತರ ಸಾರಿ ಅನ್ಸ್ಕೊಳ್ತಾ ಇದ್ದೀರಿ ಈಗ ದಿನಾ ಹೇಳ್ಕೊಂಡು ಹೇಳ್ಕೊಂಡು ಹೇಳ್ಕೊಂಡು. ಸಹಸ್ರನಾಮ ಪಠಣ ಅಂತ ಕೇಳಿದ್ವಿ ನಾವು, ಸಹಸ್ರನಾಮ ಪಠಣ. ಈಗ ನೀವು ಲಕ್ಷಾಂತರ ಬಾರಿ ನಾಯಿ ಪಠಣ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿ ನಿಮ್ಮನ್ನ ನೀವು ಬೀದಿಗಿಟ್ಕೊಳ್ತಾ ಇದ್ದೀರಿ. ನಾನು ನೋಡಿದೆ ಮೊನ್ನೆ, ಸುಮಾರು ಕೋಟ್ಯಾಂತರ ರೂಪಾಯಿಗಳನ್ನು ಖರ್ಚು ಮಾಡಿ ಗಾಡಿಗಳ ವ್ಯವಸ್ಥೆ ಮಾಡಿ ಜನರಿಗೆ ಬೀದಿ ಬೀದಿಗಳಲ್ಲಿ ನಾರಾಯಣ ಸ್ವಾಮಿ ನಾಯಿ ಅಂದ್ಬಿಟ್ಟಿದ್ದಾರೆ, ನಾರಾಯಣ ಸ್ವಾಮಿ ನಾರಿ ಅಂದ್ಬಿಟ್ಟಿದ್ದಾರೆ, ರವಿಕುಮಾರು ಪಾಕಿಸ್ತಾನದವರು ಅಂದ್ಬಿಟ್ಟಿದ್ದಾರೆ ಅಂತೇಳಿ ಪ್ರಚಾರ ಮಾಡಿ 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 ಇಡೀ ಜಿಲ್ಲೆಗೆ ಗಾಡಿಗಳನ್ನ ಕಳಿಸಿ ಊಟ ಕಳಿಸಿ ಎಲ್ಲ ಮಾಡಿದ್ರು. ಸೇರಿದ್ದೆಷ್ಟು? ಸಾವಿರದ ಐದುನೂರು ಜನ. ನಾನು ಅಂದ್ಕೊಂಡಿದ್ದೆ ಏನೋ ಒಂದು ಮೂವತ್ತು ನಲವತ್ತು ಸಾವಿರ ಜನ ಸೇರಿಸ್ತಾರೆ, ನಮ್ಮ ವಿರುದ್ಧವಾಗಿ ಒಂದು ದೊಡ್ಡ ಆಂದೋಲನವೇ ನಡೀತದೆ ಅಂತ. ಅದು ನೋಡಿದ ಮೇಲೆ ಅನಿಸ್ತು, ನಿಮ್ಮ ಸಾಮ್ರಾಜ್ಯ, ನಿಮ್ಮ ಕೋಟೆ ಕಡಿದು ಬಿದ್ದಿದೆ, ಜನ ನಿಮಗೆ ಮೂರು ಕಾಸಿನ ಗೌರವ ಕೊಡ್ತಾ ಇಲ್ಲ, ನೀವು ಯಾರನ್ನ ಅಟ್ರಾಸಿಟಿ ಕೇಸುಗಳಾಕ್ಸಿ, ಯಾರ ಮೇಲೆ ರೌಡಿ ಶೀಟರ್ ಓಪನ್ ಮಾಡಿಸಿ ಭಯಪಡಿಸಿ ಇಟ್ಟು ಕೊನೆಗೆ ನಿಮ್ಮ ಕಡೆಗೆ ಸೆಳ್ಕೊಂಡ್ರು, ಕೇವಲ ಅವ್ರ ಭಯಕ್ಕಾಗಿ, ನಿಮ್ಮ ಮೇಲಿನ ಭಯಕ್ಕಾಗಿ ಒಂದಷ್ಟು ಜನ ಬಂದಿದ್ರೆ ಹೊರತು ಮತ್ತೆ ಸಮುದಾಯನ ಒಡೆಯಕ್ಕಂತ ತಂತ್ರ ಮಾಡಿದ್ರಿ. ಇಡೀ ನಿಮ್ಮ ಸಮುದಾಯವೇ ನಿಮಗೆ ಒಬ್ಬರು ಕೂಡ ಸಪೋರ್ಟಿಗೆ ಬರಲಿಲ್ಲ. ಇದರಿಂದ ಅರ್ಥವಾಗುತ್ತೆ ನಿಮ್ಮ ಸಾಮ್ರಾಜ್ಯ ಕಳಚಿ ಬಿದ್ದಿದೆ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ಕಾಂಗ್ರೆಸ್ನ ಎಂ ಎಲ್ ಸಿಗಳು ಅವರೆಲ್ಲರೂ ಕೂಡ ಗವರ್ನರ್ ಅವರಿಗೆ ಒಂದು ಮೆಮೊರಂಡಮ್ ಕೊಟ್ಟರು. ರವಿಕುಮಾರ್ ಅವರನ್ನ, ಮಾನ್ಯ ನಾರಾಯಣ ಸ್ವಾಮಿ ಅವ್ರನ್ನ ನೀವು ಎಂ ಎಲ್ ಸಿಯಿಂದ ಅದನ್ನು ತೆಗೆದು ಬಿಡಿ. ಆಗತ್ತಾ? ಇದು ಯಾರಿಂದಲೂ ಆಗೋದಲ್ಲ. ಇವತ್ತು ಮಾನ್ಯ ಸಭಾಪತಿಗಳ ಹತ್ರ ಹೋಗಿದ್ದಾರೆ ಕಂಪ್ಲೇಂಟ್ ಕೊಡ್ಲಿಕ್ಕೆ, ಇದೇ ಕಂಪ್ಲೇಂಟ್ ಎತ್ಕೊಂಡು ಅಲ್ಲಿ ಹೋಗಿದ್ದಾರೆ. ನಾನು ಅವರಿಗೆ ಒಂದು ಮಾತು ಹೇಳಲಿಕ್ಕೆ ಬಯಸ್ತೇನೆ. ನನಗೂ ಅನೇಕ ಮಿತ್ರರಿದ್ದಾರೆ, ನಾನು ಕಾಂಗ್ರೆಸ್ನಿಂದಲೇ ಬಂದಿರೋನು, ನಿಮ್ಮ ತಂತ್ರ ಯಂತ್ರ ಮಂತ್ರ ಕುತಂತ್ರಗಳು ಎಲ್ಲವೂ ಗೊತ್ತು, ನಿಮ್ಮಿಂದ ಏನೂ ಮಾಡ್ಲಿಕ್ಕಾಗಲ್ಲ, ಯಾಕೆಂದ್ರೆ ನಾವು ಕಾನೂನು ಬಾಹಿರವಾಗಿ ಏನೂ ಮಾಡೋದಿಲ್ಲ. ಆದ್ರೆ ನಿಮ್ಮ ತಂತ್ರ ಮಂತ್ರ ಕುತಂತ್ರಗಳಿಗೆ ಉತ್ತರ ಕೊಡೋದು ನಮಗೂ ಚೆನ್ನಾಗಿ ಗೊತ್ತಿದೆ, ಕೊಡ್ತೇವೆ.
ಆದ್ರೆ ನೀವೇನ್ ಮಾಡ್ತೀರಿ? ಸಾಕಪ್ಪ ಈ ಸಹವಾಸ ಈ ಪ್ರಿಯಾಂಕಂದು ಅಂತಿದ್ರಿ. ನಾವು ಇದನ್ನು ಜೋರು ಮಾಡಿ ಅವರ ಗರ್ವಭಂಗ ಮಾಡ್ಲಿಕ್ಕೆ ಹೊರಟಾಗ ಎಲ್ಲರೂ ಖುಷಿ ಪಟ್ರಿ. ನನಗೂ ಫೋನ್ ಮಾಡಿದ್ದಾರೆ ಅನೇಕರ ನನ್ನ ಸ್ನೇಹಿತರುಗಳು ಕಾಂಗ್ರೆಸ್ನವರು. ಆದ್ರೆ ಇನ್ಚಾರ್ಜ್ ಜನರಲ್ ಸೆಕ್ರೆಟರಿ ಬಂದು ಅವರಿಗೆ ಎತ್ತಿಕೊಟ್ಟು ಪ್ರೇರೇಪಣೆ ಮಾಡಿ, ಏನ್ರಿ ಎ I C C ಅಧ್ಯಕ್ಷರ ಬಗ್ಗೆ ಮಾತುಗಳು ಬಂದಿದೆ, ಮಂತ್ರಿ ಬಗ್ಗೆ ಮಾತು ಬಂದಿದೆ, ಇದನ್ನು ನೀವು ಡಿಪೆಂಡೇ ಮಾಡಿಲ್ಲ ಅಂತೇಳಿ ತಾಕೀತು ಮಾಡಿದ ಮೇಲೆ ಈಗ ಈ ಚಟುವಟಿಕೆ ಪ್ರಾರಂಭ ಆಗಿರೋದು. ಇಷ್ಟು ದಿವಸ ಒಂದು ಚಟುವಟಿಕೆನೂ ಇರಲಿಲ್ಲ. ಆದ್ರಿಂದ ನಿಮ್ಮ ಕಾಂಗ್ರೆಸ್ಸಿನ ಬಣ್ಣ ಏನು ಅಂತಕ್ಕಂಥದ್ದು ಈಗ ಜನರ ಮುಂದೆ ಅನಾವರಣ ಆಗಿದೆ. ನೀವು ಈಗ ಬೆತ್ತಲಾಗಿದ್ದೀರಿ, ನಿಮಗೆ ಜನ ಸೊಪ್ಪಾಗ್ತಾ ಇಲ್ಲ ಅನ್ನೋದು ನಿಮಗೆ ಅರ್ಥ ಆಗಿದೆ. ಇದನ್ನು ಅರ್ಥ ಮಾಡಿಕೊಂಡು ಬದುಕೋದನ್ನ ಕಲೀರಿ. Thank you.
Cinema ರಂಗದಲ್ಲಿ ಕಾಸ್ಟಿಂಗ್ ಕೌಚ್ ನಡೀತಾ ಇದೆ ಸರ್ ಜಾಸ್ತಿ, ಅದ್ರ ಬಗ್ಗೆ.
ನೋಡಿ, ಇದುವರೆಗೂ ಇಂಥದ್ದೆಲ್ಲನೂ ಗೌಪ್ಯವಾಗಿತ್ತು. ಈಗ ಜನ ಹೊರಗಡೆ ಬಂದು ಮಾತಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ನೋಡಿ, ಕನ್ನಡ ಚಿತ್ರರಂಗ ಬಹಳ ಒಂದು ರೀತಿಯ ಪವಿತ್ರವಾಗಿದ್ದಂಥ ಚಿತ್ರರಂಗ. ಡಾಕ್ಟರ್ ರಾಜ್ಕುಮಾರ್ ರವರು, ವಿಷ್ಣುವರ್ಧನ್ ರವರು, ಅಂಬರೀಷ್ ರವರು, ಅನಂತ್ ನಾಗು ಅಥವಾ ಶಂಕರ್ ನಾಗು ಇವರೆಲ್ಲ ಇದ್ದಾಗ ಎಂಥ ಒಳ್ಳೆಯ ಒಂದು ಇದು ಬರ್ತಾ ಇತ್ತು. ಅದು ಅವ್ರು ಹೇಳ್ತಕ್ಕಂಥ ನೀತಿ ಜನರಿಗೆ ಒಂದು ಪಾಠವಾಗ್ತಾ ಇತ್ತು. ಈಗ ನೀತಿ ಹೇಳೋ ನೀತಿ ಒಂದು, ನಡೆ ಒಂದು, ನುಡಿಯೊಂದಾಗಿದೆ. ಹಾಗೆ ಇವತ್ತು ನನಗೆ ಅನಿಸ್ತಾ ಇರ್ತಕ್ಕಂಥದ್ದು, ಈ ಪ್ರಕಾಶ್ ರೈ ಅಂತವರು, ಆ ಇವರು ಯಾರು ಕಮಲಾಸನ್ ಅಂತವರು, ಇಂಥವರೆಲ್ಲ ಉಟ್ಕೊಂಡು ಇವತ್ತು ಪರಿಸ್ಥಿತಿ ಬಹಳ ಹದಗೆಟ್ಟಿದೆ. ಇವತ್ತು ಹೆಣ್ಣು ಮಕ್ಕಳು ಈ ಸಿನಿಮಾ ರಂಗಕ್ಕೆ ನಾವು ಹೋಗ್ಬೇಕಾ ಬೇಡ ಅನ್ನೋ ಒಂದು ಪರಿಸ್ಥಿತಿಗೆ ಬಂದಿದ್ದಾರೆ. ಅವ್ರಿಗೂ ಗೌರವ ಬೇಕಾ ಬೇಡ? ನೀವು ಮಾತಾಡಿದ್ರೆ ಯಾವ ರೀತಿ ಮಾತಾಡಿದ್ದಾರೆ, ನಾನು ಯಾವುದು ಟಿವಿನಲ್ಲಿ ನೋಡ್ತಿದ್ದೆ. ಬಾಳೆಹಣ್ಣು ಸುಳಿಬೇಕಂತೆ, ನುಂಗ್ಬೇಕು, ಬಾಳೆಹಣ್ಣು ನುಂಗ್ಬಿಟ್ಟು ಚಿಪ್ಪೆ ಬಿಸಾಕಿ ಹೋಗ್ತಿರ್ಬೇಕಂತೆ. ಇದು ಮಾತುಗಳ. ಇಂಥವರಿಗೆ ಜನ ಶಾಸ್ತಿ ಕಲಿಸ್ಬೇಕು. ಇಂಥವರನ್ನು ಎಲ್ಲೂ ಯಾವುದೇ ಇವರು ಸಿನಿಮಾಗಳು ಬಂದ್ರೆ ಅದನ್ನ ಬಾಯ್ಕಾಟ್ ಮಾಡಬೇಕು. ಅವ್ರು ಎಲ್ಲೂ ಬಂದು ಮಾತಾಡದಿದ್ದಂಗೆ ಅವ್ರನ್ನ ನೋಡ್ಕೊಳ್ತಕ್ಕಂಥ ಕೆಲಸ ಮಾಡಬೇಕು. ಕನ್ನಡದ ಅಸ್ಮಿತೆಯನ್ನ ಎಲ್ಲರೂ ಸೇರಿ ಕಾಪಾಡಬೇಕು ಅನ್ನೋ ಮಾತನ್ನು ಹೇಳಲಿಕ್ಕೆ ಬೇಕು.
Sir, R C B match ಇದೆ. ವಿಶ್ವ ಹದಿನೆಂಟು ವರ್ಷಗಳ ಬಳಿಕ ನಾಲ್ಕನೇ ಬಾರಿ ಫೈನಲ್ ಹೋಗ್ತಾ ಇದೆ. ಈ ಸಲ ಕಪ್ಪು ನಮ್ಮವರೇ ಗೆಲ್ಲುತ್ತೆ.
ಈ ಸಾರಿ ಕಪ್ಪು ನಮ್ಮವರೇ ಗೆಲ್ಲಬೇಕು ಒಂದು. ಎರಡನೇದು, ಹದಿನೆಂಟು ವರ್ಷಗಳಿಂದ ಕೊಹ್ಲಿ ಅವರು ಹದಿನೆಂಟು ವರ್ಷಗಳಿಂದ ಬೇರೆ ಯಾವುದೇ ಇದಕ್ಕೆ ಹೋಗದೆ ಪರ್ಮನೆಂಟ್ ಆಗಿ ಆರ್ ಸಿ ಬಿಗೆ ಆಡ್ತಾರೆ. ಹಿಂದೇನೂ ಬಹಳ ಜನರದ್ದು ಗವಾಸ್ಕರ್ದು ಕೇಳಿದ್ದೀವಿ, ವಿಶ್ವನಾಥದ್ದು ಕೇಳಿದ್ದೀವಿ, ಕಪಿಲ್ ದೇವ್ದು ಕೇಳಿದ್ದೀವಿ, ಅನೇಕರ ಹೆಸರು, ತೆಂಡೂಲ್ಕರ್ದು ಕೇಳಿದ್ದೀವಿ. ಇವತ್ತು ಒಂದೊಂದು ಸಾರಿ ಸೆಂಚುರಿ ಹೊಡಿತಾರೆ ಕೊಹ್ಲಿ, ಇನ್ನೊಂದು ಸಾರಿ ಝೀರೋಗೆ ಔಟ್ ಆಗ್ತಾನೆ, ಇನ್ನೊಂದು ಸಾರಿ ಹತ್ತು ಹದಿನೈದಕ್ಕೆ ಔಟ್. ಆದ್ರೂ ಕೂಡ ಜನರು ಕೊಡುವ ಗೌರವದಲ್ಲಿ ವ್ಯತ್ಯಾಸ ಆಗಿಲ್ಲ. ಯಾಕೆಂದ್ರೆ his attitude and activeness in the field, ಎಲ್ಲರನ್ನು ಕೂಡ ಮೆಚ್ಚಿಸುವಂತ ನಡೆ ಇದಿದೆ. ಅದಕ್ಕೆ ಹದಿನೆಂಟು ವರ್ಷಗಳಿಂದ ಸತತವಾಗಿ ನಮ್ಮ ಟೀಮಲ್ಲಿ ಆಡ್ತಿದ್ದಾರೆ. ಅದು ಬೆಂಗಳೂರಿನ ಟೀಮ್ಗೆ ಕೊಡ್ತಕ್ಕಂಥ ಗೌರವ. ಜೊತೆಗೆ ನಂಬರ್ ಹದಿನೆಂಟು ಅವ್ರದ್ದು, ಹದಿನೆಂಟನೇ ವರ್ಷ ಅವರ ನಂಬರ್ ಹದಿನೆಂಟು. ಅದರಿಂದಾಗಿ ಈ ಸಾರಿ ಹದಿನೆಂಟು ನಿಮ್ದು ನೋಡಿ, ಇಲ್ಲಿ ಹದಿನೆಂಟಿದೆ, ಹದಿನೆಂಟೇ ನಮ್ಮ ಗಂಟು, ಅದೇ ನಮ್ದು. ಅದಕ್ಕೆ ಕಪ್ಪು ಅವರೇ ಒಡೆದೇ ಹೊಡಿತಾರೆ. ಅವರ ಬಗ್ಗೆ ನಮಗೆ ವಿಶ್ವಾಸ ಇದೆ. ನಾಳೆವರೆಗೂ ಕಾದು ನೋಡೋಣ. ನಮಸ್ಕಾರ.